Hello friends, welcome to our channel. ಈ ದಿನ ನಾವು ಟೂ ತೌಸಂಡ್ ಟ್ವೆಂಟಿನಲ್ಲಿ ರಿಲೀಸ್ ಆಗಿರೋ ಮಿಸ್ಟರ್ ಕ್ವೀನ್ ಅನ್ನೋ ಕೊರಿಯನ್ ಮೂವಿ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಡ್ರಾಮಾ ತುಂಬ ಚೆನ್ನಾಗಿದೆ. ಟೂ ತೌಸಂಡ್ ಟ್ವೆಂಟಿನಲ್ಲಿರೋ ಒಬ್ಬ ಶೆಫ್ ಆತ್ಮ time travelಮಾಡಿ ರಾಜರ ಕಾಲದಲ್ಲಿರೋ ಒಬ್ಬ ರಾಣಿ ಶರೀರದಲ್ಲಿ ಪ್ರವೇಶಿಸ್ತಾನೆ. ಮತ್ತೆ ಆ ಶೆಫ್ ರಾಜರ ಕಾಲದಲ್ಲಿ ಸಿಕ್ಕಾಕೊಂಡಾದ್ಮೇಲೆ ಏನೇನು ಕೆಲಸ ಮಾಡ್ದ ಅಂಡ್ ಆ ಆತ್ಮ ರಿಟರ್ನ್ ಪ್ರೆಸೆಂಟ್ ಟೂ ತೌಸಂಡ್ ಟ್ವೆಂಟಿಗೆ ಬಂತ ಇಲ್ವಾ, ಕೊನೆಗೆ ಏನಾಯ್ತು ತಿಳ್ಕೊಳ್ಳೋಣ ಬನ್ನಿ. ಮೂವಿ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಒಬ್ಬ ವ್ಯಕ್ತಿನ ತೋರಿಸ್ತಾರೆ. ಅವನ ನೇಮ್ ಬಾಂಗ್. ಬಾಂಗ್ಗೆ ಕುಕಿಂಗ್ ಮಾಡೋದ್ರಲ್ಲಿ ಒಳ್ಳೆ ಟ್ಯಾಲೆಂಟ್ ಅನ್ನೋದು ಇರುತ್ತೆ. ಅದರಿಂದ ಅವನು ಕೊರಿಯಾಗೆನೆ ಫೇಮಸ್ ಶೆಫ್ ಆಗ್ಬಿಡ್ತಾನೆ. ಹಾಗೇನೆ ಯಂಗ್ ಏಜಲ್ಲೇನೆ ಪ್ರೈಮ್ ಮಿನಿಸ್ಟರ್ ರೆಸಿಡೆನ್ಸ್ ಆಗಿರೋ ಬ್ಲೂ ಹೌಸ್ನಲ್ಲಿ ಮೇನ್ ಶೆಫ್ ಆಗಿ ಕೂಡ ಗುರುತಿಸ್ಕೊಳ್ತಾನೆ. ಒಂದಿನ ಸಾಯಂಕಾಲ ಕೊರಿಯನ್ ಪ್ರೈಮ್ ಮಿನಿಸ್ಟರ್ ಚೈನೀಸ್ ಅಂಬಾಸಿಡರ್ಗೋಸ್ಕರ ಬ್ಲೂ ಹೌಸ್ ಅಲ್ಲಿ ಒಂದು ಡಿನ್ನರ್ ಪಾರ್ಟಿನ ಅರೇಂಜ್ ಮಾಡ್ತಾನೆ. ಆ ಪಾರ್ಟಿಗೋಸ್ಕರ ಬೇಕಾಗಿರೋ ಫುಡ್ ಐಟಮ್ಸ್ ಪ್ರಿಪೇರ್ ಮಾಡು ಅಂತ ಬಾಂಗ್ನ ಅಸೈನ್ ಮಾಡ್ತಾರೆ. ಅಂಡ್ ಆ ಅಂಬಾಸಿಡರ್ಗೆ ಮೀನಿನ ಮುಳ್ಳಂದ್ರೆ ತುಂಬಾ ಭಯ. ಸೊ ಅದಕ್ಕೇನೆ ಅಫಿಷಿಯಲ್ಸ್ ಅಂಬಾಸಿಡರ್ಗೋಸ್ಕರ ಫಿಶ್ನ ನೀಟಾಗಿ ಕ್ಲೀನ್ ಮಾಡಿ ಮುಳ್ಳನ್ನೆಲ್ಲ ತೆಗಿಬೇಕು, ಡೆಲಿಷಿಯಸ್ ಫುಡ್ನ ಪ್ರಿಪೇರ್ ಮಾಡು ಅಂತ ಬಾಂಗ್ಗೆ ಗಟ್ಟಿಯಾಗಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಅದಾದ್ಮೇಲೆ ಬಾಂಗ್ ಅವನ್ ಫುಡ್ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಿ ಒಳ್ಳೆ ಫಿಶ್ ಫುಡ್ನ ಪ್ರಿಪೇರ್ ಮಾಡ್ತಾನೆ. ಆ ದಿನ ರಾತ್ರಿ ಡಿನ್ನರ್ ಪಾರ್ಟಿ ಸ್ಟಾರ್ಟ್ ಆಗುತ್ತೆ. ಆಗ ಬಾಂಗ್ ಪ್ರಿಪೇರ್ ಮಾಡಿರೋ ಫಿಶ್ನ ಅಂಬಾಸಿಡರ್ಗೆ ಸರ್ವ್ ಮಾಡ್ತಾರೆ. ಆ ಅಂಬಾಸಿಡರ್ ಕೂಡ ಆ ಫಿಶ್ನ ಕಟ್ ಮಾಡಿ ತಿಂತಾನೆ. ಆಗ್ಲೇನೆ ಅವನಿಗೆ ಆ ಫಿಶ್ ಮಾಂಸದಲ್ಲಿ ಒಂದು ಕಬ್ಬಿಣದ ಮುಳ್ಳು ಸಿಗುತ್ತೆ. ಅಂದ್ರೆ ಈಗ ಬಾಂಗ್ ಸೀರಿಯಸ್ ವಿಷಯದಲ್ಲಿ ತಗ್ಲಾಕೊಂಡವನೆ ಅಂತ ವಿಷಯ. ಸೊ ಪ್ರೈಮ್ ಮಿನಿಸ್ಟರ್ ಗಾರ್ಡ್ಸ್ ಬಾಂಗ್ಗೋಸ್ಕರ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ಅವರು ಬ್ಲೂ ಹೌಸ್ ಪೂರ್ತಿ ಬಾಂಗ್ಗೋಸ್ಕರ ಹುಡುಕ್ತಾರೆ ಕೂಡ. ನೆಕ್ಸ್ಟ್ ಸೀನ್ ಅಲ್ಲಿ ಇಬ್ರು ಪೊಲೀಸ್ ಆಫೀಸರ್ ಬ್ಲೂ ಹೌಸ್ ನಲ್ಲಾಗಿರೋ ಇಶ್ಯೂ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡೋಕೆ ಬಾಂಗ್ ಮನೆಗೆ ಬರ್ತಾರೆ. ಈ ಆಫೀಸರ್ಸ್ ಬಾಂಗ್ ಅಪಾರ್ಟ್ಮೆಂಟ್ ಹತ್ರ ಬಂದು ಡೋರ್ನ ನಾಕ್ ಮಾಡ್ತಾರೆ. ಬಾಂಗ್ ಆ ಪೊಲೀಸ್ ಆಫೀಸರ್ನ ನೋಡಿ ಅವನು ದೊಡ್ಡ ಪ್ರಾಬ್ಲಮ್ ಅಲ್ಲಿ ತಗ್ಲಾಕೊಂಡಿದೀನಿ ಅಂತ ಭಯಪಟ್ಟು ಆ ಪೊಲೀಸ್ ಆಫೀಸರ್ಗೆ ಸಿಗ್ದೇನೆ ತಪ್ಪಿಸ್ಕೊಳ್ಬೇಕು ಅಂತ ಅನ್ಕೊಳ್ತಾನೆ. ಅದರಿಂದ ಬಾಂಗ್ ಅವನ ಮನೆ ಬಾಲ್ಕನಿ ಹತ್ರ ಹೋಗಿ ಅಲ್ಲಿಂದ ಎಸ್ಕೇಪ್ ಆಗ್ಬೇಕು ಅಂತ ಟ್ರೈ ಮಾಡ್ತಾನೆ. ಬಟ್ ಅಷ್ಟೊತ್ತರಲ್ಲಿ ಪೊಲೀಸ್ ಕೂಡ ಅಲ್ಲಿಗೆ ಬರ್ತಾರೆ. ಹಾಗೆ ಹಾಗೆ ಅವರು ಬಾಂಗ್ನ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಬಟ್ ಆ ಪ್ರೊಸೆಸ್ ಅಲ್ಲಿ ಬಾಂಗ್ ಅವನ ಅಪಾರ್ಟ್ಮೆಂಟ್ ಇಂದ ಕೆಳಗೆ ಇರೋ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬಿದ್ದೋಗ್ತಾನೆ. ಅವನು ಆ ಪೂಲ್ ಒಳಗಡೆ ಹೋಗ್ತಾನೆ. ಅವನ ತಲೆ ನೆಲಕ್ ತಾಗುತ್ತೆ. ಅದೇ ಟೈಮಲ್ಲಿ ಏನ್ಕೋ ಗೊತ್ತಿಲ್ಲ, ಆದ್ರೆ ಬಾಂಗ್ ಇನ್ನ ನೀರಲ್ಲಿ ಮುಳುಗ್ತಾ ಇರ್ತಾನೆ. ಆಗ್ಲೇನೆ ಒಂದ್ ಹುಡುಗಿ ಬಾಂಗ್ ಕಡೆ ಈಜ್ಕೊಂಡ್ ಬಂದು ಅವನಿಗೆ ಒಂದ್ ಲಿಪ್ ಕಿಸ್ ಕೊಡ್ತಾಳೆ. ನೆಕ್ಸ್ಟ್ ಬಾಂಗ್ ಸ್ಪೃಹದಿಂದ ಎಚ್ಚರ ಆಗ್ತಾನೆ. ಅವನು ಎದ್ ನೋಡಿದ್ರೆ ಅವನು ಒಂದ್ ಸ್ಟ್ರೇಂಜ್ ಬೆಡ್ ಮೇಲೆ ಮಲ್ಕೊಂಡಿರ್ತಾನೆ. ಹಾಗೇನೆ ಅವನ್ ಇರೋ ರೂಮ್ ಕೂಡ ತುಂಬಾ ವಿಚಿತ್ರವಾಗಿರುತ್ತೆ. ಅದನ್ನ ನೋಡಿ ಬಾಂಗ್ ಫುಲ್ ಕನ್ಫ್ಯೂಸ್ ಆಗೋಗ್ತಾನೆ. ಮತ್ತೆ ಅವನ್ಗೆ ಯಾವ್ದೋ ಒಂಥರ ಸ್ಟ್ರೇಂಜ್ ಫೀಲಿಂಗ್ ಬರ್ತಿರತ್ತೆ. ಹಾಗೇನೆ ಅವನ್ ಬಾಡಿ ಕೂಡ ಡಿಫ್ರೆಂಟ್ ಆಗಿ ಇರೋದ್ರಿಂದ ಬಾಂಗ್ ಭಯಪಟ್ಟು ಒಂದ್ ಕನ್ನಡಿ ಹತ್ರ ಹೋಗಿ ಅವನ್ನ ಅವನು ಮಿರರ್ ಅಲ್ಲಿ ನೋಡ್ಕೊಳ್ತಾನೆ. ಮಿರರ್ ಅಲ್ಲಿ ಅವನ್ನ ಅವ್ನ್ ನೋಡ್ಕೊಂಡು ಬಾಂಗ್ ಸರ್ಪ್ರೈಸ್ ಆಗ್ಬಿಡ್ತಾನೆ. ಏನ್ಕಂದ್ರೆ ಆ ಕನ್ನಡಿಯಲ್ಲಿ ಹುಡುಗಿ ಮುಖ ಕಾಣಿಸ್ತಿರತ್ತೆ. ಅಂದ್ರೆ ಈಗ ಬಾಂಗ್ ಒಂದು ಹುಡುಗಿಯಾಗಿ ಚೇಂಜ್ ಆಗಿದ್ದಾನೆ ಅಂತ ಅರ್ಥ.
ಬಾಂಗ್ ಮತ್ತೆ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಪದೇ ಪದೇ ಕನ್ನಡಿಲಿ ನೋಡ್ಕೊತಾನೆ. ಪ್ರತಿ ಸಾರಿ ಕೂಡ ಹುಡುಗಿ ಕಾಣಿಸ್ತಿರೋದ್ರಿಂದ ಮೇ ಬಿ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿದ್ದಾಗಿಂದ ನನಗೆ ಈ ತರ ಕನ್ಸ್ ಬರ್ತಿರ್ಬೇಕು ಅಂತ ಬಾಂಗ್ ಅನ್ಕೊಳ್ತಾನೆ. ನೆಕ್ಸ್ಟ್ ಅವನು ಅವನ ರೂಮಿಂದ ಆಚೆಗೆ ಬಂದು ಇಲ್ಲೇನ್ ನಡೀತಿದೆ ಅಂತ ತಿಳ್ಕೊಬೇಕು ಅಂತ ಅನ್ಕೊಳ್ತಾನೆ. ಬಟ್ ಬಾಂಗ್ ಆಚೆ ಬಂದ್ ನೋಡಿದ್ರೆ ಅಲ್ಲಿ ತುಂಬಾ ಜನ ಹುಡುಗಿರು ಬಾಂಗ್ಗೆ ನಮಸ್ಕಾರ ಮಾಡ್ತಾ your highness your highness ಅಂತ ಬಾಂಗ್ನ ಕರೀತಿರ್ತಾರೆ. ಅದನ್ನ ಕೇಳಿಸ್ಕೊಂಡು ಸರ್ಪ್ರೈಸ್ ಆಗಿ ಬಾಂಗ್ ಅವರಿಂದ ತಪ್ಪಿಸ್ಕೊಂಡು ಓಡೋಗ್ತಾನೆ. ಅವರು ಕೂಡ ಬಾಂಗಿಂದನೇ ಓಡ್ ಬರ್ತಾರೆ. ಬಾಂಗ್ ಅವರಿಂದ ತಪ್ಪಿಸ್ಕೊಂಡು ಅವಳಿರೋ ರೂಮಿಂದ ಆಚೆಗೆ ಬರ್ತಾನೆ. ಆಗ್ಲೇನೆ ಬಾಂಗ್ಗೆ ಡೌಟ್ ಬಂದು ಒಂದ್ ಪ್ಲೇಸ್ ಅಲ್ಲಿ ನಿಂತು ನಾನು ಇನ್ನೂ ಹುಡುಗ ಆಗೇ ಇದೀನಾ ಇಲ್ವಾ ಅಂತ ನೋಡ್ಕೊಳ್ತಾನೆ. ಸೊ ಬಾಂಗಿಗೀಗ ಅವನ್ ತಮ್ಮ ಇಲ್ಲ ಅಂತ ತಿಳ್ಕೊಂಡು ತುಂಬಾ ಭಯ ಪಟ್ಕೊಬಿಡ್ತಾನೆ. ಹಾಗೇನೆ ಅವನನ್ನ ಕಿಡ್ನಾಪ್ ಮಾಡಿ ನನಗೆ ಆಪರೇಷನ್ ಮಾಡೋರೆ ಅಂತ ಅಲ್ಲಿರೋರೆಲ್ಲಾರ್ಗೂ ಬೈತಾನೆ. ಇದ್ರಿಂದ ಅವರೆಲ್ಲಾರನ್ನು ಪೊಲೀಸಿಗೆ ಇಟ್ಕೊಡ್ತೀನಿ ಅಂತ ಎದುರಿಸ್ತಾನೆ. ಬಟ್ ಬಾಂಗ್ ಸರೌಂಡಿಂಗ್ ನ ಅಬ್ಸರ್ವ್ ಮಾಡಿ ಅವನು ಟೈಮ್ ಟ್ರಾವೆಲ್ ಮಾಡಿ ಪಾಸ್ಟಿಗೆ ಬಂದಿದ್ದೀನಿ ಅಂತ ರಿಯಲೈಸೇಷನ್ ಆಗ್ತಾನೆ. ಈ ರಿಯಲೈಸೇಷನ್ ಇಂದ ಬಾಂಗ್ ಸಡನ್ ಆಗಿ ಶಾಕ್ ಗೆ ಗುರಿ ಆಗ್ತಾನೆ. ನೆಕ್ಸ್ಟ್ ಹುಡುಗಿರೆಲ್ಲಾರು ಬಾಂಗ್ ನ ಪ್ಯಾಲೇಸ್ ಗೆ ಕರ್ಕೊಂಡು ಹೋಗ್ತಾರೆ. ಆ ನೆಕ್ಸ್ಟ್ ಡೇ ಬಾಂಗ್ ನಿದ್ದೆಯಿಂದ ಎದ್ದು, ಅಲ್ಲ ನಾನ್ ಯಾರು, ಪ್ರೆಸೆಂಟ್ ನನ್ನ ಐಡೆಂಟಿಟಿ ಏನು ಅನ್ನೋ ವಿಷಯನೆಲ್ಲ ಸರ್ವೆಂಟ್ ನ ಕೇಳಿ ತಿಳ್ಕೊಳ್ತಾನೆ. ಆಗ್ಲೇ ಬಾಂಗ್ ಟೈಮ್ ಟ್ರಾವೆಲ್ ಮಾಡಿ ಜೋಸೆನ್ ಡೈನಸ್ಟಿಗೆ ಬಂದಿದ್ದೀನಿ ಅನ್ನೋ ವಿಷಯ ತಿಳ್ಕೊಳ್ತಾನೆ. ಅಂದ್ರೆ present Bang eighteen fifty one ನಲ್ಲಿ ಇದಾನೆ ಅಂತ ಅರ್ಥ. ಇದ್ರ ಜೊತೆ ಬಾಂಗ್ ಕಿಮ್ ಸು ಯಾಂಗ್ ಅನ್ನೋ ರಾಯಲ್ ಗರ್ಲ್ ಬಾಡಿಲಿ ಇದೀನಿ ಅನ್ನೋ ವಿಷಯ ಕೂಡ ತಿಳ್ಕೊಳ್ತಾನೆ. ಜೊತೆಗೆ ಈ ಕಿಮ್ ಸು ಯಾಂಗ್ ಇನ್ನು ಸ್ವಲ್ಪ ದಿನದಲ್ಲೇ ಆ ದೇಶದ ರಾಜ ಆಗಿರೋ ಚಿಯಾಲ್ ಜಂಗ್ ನ ಮದ್ವೆ ಆಗ್ತಿದ್ದಾಳೆ ಅನ್ನೋ ವಿಷಯನೂ ಕೂಡ ಗೊತ್ತಾಗುತ್ತೆ. ಆದ್ರೆ ಮದ್ವೆ ನಡೆಯೋಕು ಸ್ವಲ್ಪ ದಿನಗಳ ಮುಂಚೆ ಒಂದ್ ಆಕ್ಸಿಡೆಂಟ್ ಇಂದ ಲೇಕಲ್ಲಿ ಬಿದ್ದೋಗಿದ್ರಿ. ಆದ್ರೆ ಲಕ್ಕಿಲಿ ಕಿಮ್ ಸುಯಾಂಗ್ ಬದುಕಿ ಬಂದಿದ್ದೀರಾ ಅಂತ ಮೇಡ್ ಕಿಮ್ ಸುಯಾಂಗ್ ಬಾಡಿಲಲ್ಲಿರೋ ಬಾಂಗ್ಗೆ ಹೇಳ್ತಾಳೆ. ಇದೆಲ್ಲ ತಿಳ್ಕೊಂಡ್ಮೇಲೆ ಬಾಂಗ್ ಒಂದ್ ವಿಷಯನ ರಿಯಲೈಸ್ ಆಗ್ತಾನೆ. ಅದೇನಂದ್ರೆ ನಾನು ಅಂಡ್ ಕಿಮ್ ನೀರಲ್ಲಿರ್ಬೇಕಾದ್ರೆ ನಮ್ಮಿಬ್ರು ಆತ್ಮ ಬೇರೆ ಬೇರೆ ಬಾಡೀಸ್ ನಲ್ಲಿ ಚೇಂಜ್ ಆಗಿರ್ಬೇಕು. ಸೊ ಈಗ ನಾನು ರಿಟರ್ನ್ ಟ್ವೆಂಟಿ ಟ್ವೆಂಟಿಗೆ ಹೋಗ್ಬೇಕಂದ್ರೆ ಆ ಲೇಕ್ ಒಂದೇನೆ ನನಗಿರೋ ಮಾರ್ಗ ಅಂತ ಬಾಂಗ್ ಅಂದ್ಕೊಳ್ತಾನೆ. ನಾವು ಬಾಂಗ್ನೇ ಅವಳು ಅಂದ್ಕೊಳ್ಳೋಣ, ಏನ್ಕಂದ್ರೆ ಈಗ ಬಾಂಗ್ ಆತ್ಮ ಒಬ್ಳು ಲೇಡಿ ಬಾಡಿಲಿ ಇದೆಯಲ್ವಾ. ನೆಕ್ಸ್ಟ್ ಬಾಂಗ್ ಅವಳನ್ನ ಆ ಲೇಕ್ ಹತ್ರ ಕರ್ಕೊಂಡು ಹೋಗು ಅಂತ ಕೇಳ್ತಾಳೆ. ಮೇಡ್ ಕೂಡ ಅವಳನ್ನ ಆ ಲೇಕ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಅಲ್ಲಿಗೆ ಹೋಗಿದ ತಕ್ಷಣ ಬಾಂಗ್ ಆ ಲೇಕ್ ಒಳಗಡೆ ಹಾರಿ ಟ್ವೆಂಟಿ ಟ್ವೆಂಟಿಗೆ ಹೋಗ್ಬೋದು ಅಂತ ಲೇಕ್ ಒಳಗಡೆ ಹಾರ್ತಾಳೆ. ಬಟ್ ಸ್ಯಾಡ್ಲಿ ಆ ಲೇಕ್ ಅಲ್ಲಿ ಒಂದಂದ್ರೆ ಒಂದ್ ಹನಿ ಕೂಡ ನೀರಿರಲ್ಲ. ಅದ್ರಿಂದ ಅಲ್ಲಿರೋ ಕೆಸರಿಗೆ ಬಿದ್ದೋಗ್ತಾಳೆ. ನೆಕ್ಸ್ಟ್ ಬಾಂಗ್ ಆ ಲೇಕ್ ಅಲ್ಲಿ ವಾಟರ್ ಏನಾಯ್ತು ಅಂತ ಅಲ್ಲಿರೋ ಸರ್ವೆಂಟ್ಸ್ಗೆಲ್ಲ ಕೇಳ್ತಾಳೆ. ಆಗ ಒಬ್ಳು ಲೇಡಿ, ನಮ್ ಗ್ರ್ಯಾಂಡ್ ಕ್ವೀನ್ ನಿಮಗ್ ನಡೆದಿದ್ದ ಆಕ್ಸಿಡೆಂಟ್ ಆದ್ಮೇಲೆ ಲೇಕಲ್ಲಿರೋ ವಾಟರ್ ಎಲ್ಲಾರ್ನೂ ಕ್ಲೀನ್ ಮಾಡ್ಸಿದ್ರು ಅಂತ ಹೇಳ್ತಾಳೆ. ಏನ್ಕಂದ್ರೆ ಮತ್ತೆ ಯಾರು ಕೂಡ ಈ ತರ ಕಷ್ಟಕ್ಕೆ ಸಿಕ್ಕಾಕೋಬಾರ್ದು ಅಂತ ಗ್ರ್ಯಾಂಡ್ ಕ್ವೀನ್ ಹಾಗ್ ಮಾಡಿದ್ದಾರೆ ಅಂತ ಅವಳ ಮೇಡ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಬಾಂಗ್ ಪಾಪ ತುಂಬಾ ಫೀಲ್ ಆಗ್ತಾನೆ.
ಈಗ ಬಾಂಗ್ಗೆ ತಿರುಗಿ ಹೋಗ್ಬೇಕು ಅನ್ಕೊಂಡಿದ್ದಿದ್ದು ಒಂದ್ ಮಾರ್ಗ ಕೂಡ ಮುಚ್ಚೋಗಿರುತ್ತೆ. ಆದ್ರೆ ಬಾಂಗ್ ಅವಳು ವಾಟರ್ನಲ್ಲಿ ಬಿದ್ದಿದ್ಕೆ ಅಲ್ವಾ ಇಲ್ಲಿಗೆ ಬಂದಿದ್ದು, ಸೊ ಮತ್ತೆ ವಾಟರ್ನಲ್ಲಿ ಮುಳುಗಿದ್ರೆ ತಿರುಗಿ ರಿಟರ್ನ್ ಆಗ್ಬೋದೇನೋ ಅನ್ಕೊಳ್ಳುತ್ತೆ. ಅದರಿಂದ ಅವಳಿಗೆ ಕಾಣಿಸೋ ಪ್ರತಿ ವಾಟರ್ ಡಬ್ಸ್ಗಳಿಗೆಲ್ಲ ಅವಳ ತಲೆನ ಮುಳುಗಿಸಿ ಚೆಕ್ ಮಾಡ್ತಾಳೆ. ಕೊನೆಗೆ ಫ್ಲೋರ್ ಕ್ಲೀನ್ ಮಾಡೋ ವಾಟರ್ನಲ್ಲೂ ಕೂಡ ಚೆಕ್ ಮಾಡ್ತಾಳೆ. ಆದ್ರೆ ಯಾವುದು ಕೂಡ ವರ್ಕ್ ಆಗೋದಿಲ್ಲ. ಸ್ವಲ್ಪ ದಿನಗಳ ನಂತರ ಕಿಮ್ ಸುಯಾಂಗ್ ವೆಡ್ಡಿಂಗ್ ಡೇ ಬರುತ್ತೆ. ಬಾಂಗ್ಗೆ ರಾಜರ ಕಾಲದಲ್ಲಿ ಇರೋ ಮದ್ವೆ ಬಟ್ಟೆಗಳು ಹೇಗ್ ಹಾಕೋಬೇಕು ಅನ್ನೋ ವಿಷಯದ ಬಗ್ಗೆ ಕೂಡ ತಿಳಿದಿರಲ್ಲ. ಆದ್ರೆ ಅವಳ ಮೇಡ್ಗಳ ಸಹಾಯದಿಂದ ಹೇಗೋ ಮ್ಯಾನೇಜ್ ಅಂತೂ ಮಾಡ್ತಾಳೆ. ಫೈನಲ್ ಆಗಿ ಕ್ವೀನ್ ಬಾಡಿಲಿರೋ ಬಾಂಗ್ಗೆ ಕಿಂಗ್ ಜೊತೆ ಮದ್ವೆ ಆಗೋಗುತ್ತೆ. ಅದೇ ದಿನ ರಾತ್ರಿ ಕ್ವೀನ್ ಕಿಂಗ್ ಜೊತೆ ಶೋಭನ ಮಾಡ್ಕೋಬೇಕಾಗಿರುತ್ತೆ. ಅದ್ ತಿಳ್ಕೊಂಡ್ ಬಾಂಗ್ ತುಂಬಾ ಭಯಪಟ್ಟೋಗ್ತಾನೆ. ಇದ್ರಿಂದ ಬಾಂಗ್ ಕಿಂಗ್ಗೆ ಆಲ್ಕೋಹಾಲ್ ಕೊಟ್ಟು ಅವನನ್ನ ಸ್ಪೃಹ ತಪ್ಪೋ ತರ ಮಾಡ್ಬೇಕು ಅನ್ಕೊಳ್ತಾನೆ. ಅನ್ಫಾರ್ಚುನೇಟ್ಲಿ ಕಿಂಗಿಗೂ ಕೂಡ ಕ್ವೀನ್ ಮೇಲೆ ದೊಡ್ಡದಾಗಿ ಇಂಟ್ರೆಸ್ಟ್ ಏನಿರಲ್ಲ. ಇದ್ರಿಂದ ಕಿಂಗ್ ಮಲ್ಕೊಬಿಡ್ತಾನೆ. ಇದನ್ನ ನೋಡಿ ಬಾಂಗ್ ಕೂಡ ಸ್ವಲ್ಪ ರಿಲೀಫ್ ಆಗ್ತಾನೆ. ಅದ್ರ ನೆಕ್ಸ್ಟ್ ಡೇ ಬಾಂಗ್ ನಿದ್ದೆಯಿಂದ ಎದ್ದೊಳೋ ಟೈಮಲ್ಲಿ ಸುಯಂಗ್ ಮೇಡು ಬಾಂಗೋಸ್ಕರ ಹ್ಯಾಂಗ್ ಓವರ್ ಫುಡ್ನ ತಂದ್ಕೊಂಡು ತಗೊಂಬರ್ತಾಳೆ. ಆ ಫುಡ್ ಬಾಂಗ್ಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ. ಅದರಿಂದ ಅವಳು ರ್ಯಾಮನ್ನ ಪ್ರಿಪೇರ್ ಮಾಡು ಅಂತ ರಾಯಲ್ ಶೆಫ್ಗೆ ಒಂದು ಮೆಸೇಜ್ನ ಕಳಿಸ್ತಾಳೆ. ಆದ್ರೆ ಆ ಶೆಫ್ಗೆ ಆಕ್ಚುಲಿ ರಾಮನ್ ಅಂದ್ರೆ ಏನು ಅಂತಾನೆ ಗೊತ್ತಿರಲ್ಲ. ಇದರಿಂದ ಆ ಶೆಫ್ ತುಂಬಾ ಕನ್ಫ್ಯೂಸ್ ಆಗ್ಬಿಡ್ತಾನೆ. ಆದ್ರೆ ಹೇಗೋ ಮಾಡಿ ರಾಮನ್ ಅಂತೂ ರೆಡಿ ಮಾಡೋಕೆ ಟ್ರೈ ಮಾಡ್ತಾನೆ. ಬಾಂಗ್ ಕೊಟ್ಟಿರೋ ಇನ್ಸ್ಟ್ರಕ್ಷನ್ಸ್ನ ಯೂಸ್ ಮಾಡಿ ಶೆಫ್ ತುಂಬಾ ಸರ್ತಿ ರಾಮನ್ನ ರೆಡಿ ಮಾಡ್ತಾನೆ. ಬಟ್ ಬಾಂಗ್ಗೆ ಯಾವುದು ಕೂಡ ಇಷ್ಟ ಆಗೋದಿಲ್ಲ. ಏನ್ಕಂದ್ರೆ ಫಸ್ಟ್ ಟೈಮ್ ಮಾಡಿರೋದು ಸ್ವಲ್ಪ ಹೆಲ್ತಿಯಾಗಿ ಇರುತ್ತೆ, ಹಾಗೇನೆ ಸೆಕೆಂಡ್ ಅಂಡ್ ಥರ್ಡ್ ಸ್ವಲ್ಪ ಸ್ಪೈಸಿ ಆಗಿ ಮಂದವಾಗಿ ಮಾಡಿರ್ತಾನೆ. ಅದರಿಂದ ಬಾಂಗ್ ಶೆಫ್ ಮೇಲೆ ಕೋಪ ತೋರಿಸ್ತಾಳೆ. ಇದನ್ನ ತಿಳ್ಕೊಂಡು ಆ ರಾಯಲ್ ಶೆಫ್ ಕೂಡ ತುಂಬಾ ಅಪ್ಸೆಟ್ ಆಗ್ತಾನೆ. ಅದರಿಂದ ಅವನು ಅಡ್ಗೆ ಮಾಡೋದನ್ನೇ ಬಿಟ್ಟಾಕಿ ನಿಮಗ್ ಬೇಕಾಗಿರೋ ಡಿಶ್ನ ಪ್ರಿಪೇರ್ ಮಾಡ್ಕೊಳ್ಳಿ ಅಂತಾನೆ. ಇಮಿಡಿಯೇಟ್ ಆಗಿ ಬಾಂಗ್ ಅವಳ ಡಿಶ್ನ ಪ್ರಿಪೇರ್ ಮಾಡ್ಕೊಳ್ಳೋಕೆ ಕಿಚನ್ಗೆ ಬರ್ತಾಳೆ. ನಿಮಗ್ ಕೂಡ ಗೊತ್ತಲ್ವಾ ಬಾಂಗ್ ಒಬ್ಬ ಫೇಮಸ್ ಶೆಫ್ ಅಂತ. ಸೊ ಬಾಂಗ್ ರಾಯಲ್ ಕಿಚನ್ಗೆ ಎಂಟ್ರಿ ಆಗಿ ಅಲ್ಲಿರೋ ಕತ್ತಿನ ತಗೊಳ್ತಾಳೆ. ಅದನ್ನ ನೋಡಿ ಮೇಡ್ ತುಂಬಾ ಟೆನ್ಷನ್ ಆಗ್ಬಿಡ್ತಾಳೆ. ಏನ್ಕಂದ್ರೆ ಕ್ವೀನ್ ಯಾವತ್ತೂ ಕೂಡ ಅಡ್ಗೆ ಮನೆಗೆ ಹೋಗಿ ಅಡ್ಗೆ ಮಾಡಿದ್ದೇ ಇಲ್ಲ. ಅದರಿಂದ ಬಾಂಗ್ ತರಕಾರಿ ಕಟ್ ಮಾಡೋದನ್ನ ನೋಡಿ ರಾಯಲ್ ಶೆಫ್, ಮೇಡ್, ಅವರ ಸರ್ವೆಂಟ್ಸ್ ಕ್ವೀನ್ ಆ ಪ್ಯಾಲೇಸ್ನ ಅಲ್ಲೋಲ ಕಲ್ಲೋಲ ಮಾಡ್ತಾಳೆ ಅಂತ ಭಾವಿಸ್ತಾರೆ. ಆದ್ರೆ ತರಕಾರಿ ಕಟ್ ಮಾಡೋದನ್ನ ನೋಡಿ ಅಲ್ಲಿರೋರೆಲ್ಲ ಸರ್ಪ್ರೈಸ್ ಆಗ್ತಾರೆ. ಬಾಂಗ್ ತುಂಬಾ ಸ್ಪೀಡ್ ಆಗಿ ಅಂಡ್ ಪರ್ಫೆಕ್ಷನ್ ಆಗಿ ವೆಜಿಟೇಬಲ್ಸ್ ನ ಕಟ್ ಮಾಡ್ತಾಳೆ. ಫೈನಲ್ ಆಗಿ ಅವಳಿಗೆ ಬೇಕಾಗಿರೋ ಡಿಶ್ ನ ಕುಕ್ ಮಾಡ್ಕೊಳ್ತಾಳೆ. ನೆಕ್ಸ್ಟ್ ಬಾಂಗ್ ರಾಮನ್ನ ತಗೊಂಡು ಅವಳ ಪ್ಯಾಲೇಸ್ಗೆ ಹೋಗ್ತಾಳೆ. ಹಾಗೇನೆ ಅದನ್ನ ತಿಂದು ಎಂಜಾಯ್ ಮಾಡ್ತಾಳೆ. ಹಾಗೇನೆ ಕ್ವೀನ್ ಮೇಡ್ಗೂ ರಾಮನ್ನ ಕೊಡ್ತಾಳೆ. ಅದನ್ನ ತಿಂದ್ಮೇಲೆ ಮೇಡ್ ಕ್ವೀನ್ ನ ಹೊಗಳಿ ಅಟ್ಟ ಕೇಳಿಸ್ತಾಳೆ. ಈ ಕಡೆ ಕಿಚನ್ ಅಲ್ಲಿ ಶೆಫ್ ಬಾಂಗ್ ಕುಕ್ಕಿಂಗ್ ಎಬಿಲಿಟೀಸ್ ಮೇಲೆ ಡೌಟ್ ಪಡ್ತಾನೆ. ರಾಮನ್ ನೋಡೋಕೇನೋ ಚೆನ್ನಾಗೇ ಇದೆ, ಆದ್ರೆ ಅದೇನ್ ಟೇಸ್ಟಿಯಾಗಿರಲ್ಲ ಅಂತ ಅಲ್ಲಿರೋ ಸರ್ವೆಂಟ್ಸ್ಗೆ ಹೇಳ್ತಿರ್ತಾನೆ. ನೆಕ್ಸ್ಟ್ ಆ ಶೆಫ್ ರಾಮನ್ನ ಟೇಸ್ಟ್ ಮಾಡೋಕೆ ಮಿಕ್ಕಿರೋ ರಾಮನ್ ತಗೊಂಡು ತಿಂತಾನೆ.
ಅವನು ರಾಮನ್ನ ಟೇಸ್ಟ್ ಮಾಡಿ ಆಶ್ಚರ್ಯಪಟ್ಟು ಕೈಲಿರೋ ಸ್ಪೂನ್ನ ಕೆಳಗಾಕ್ತಾನೆ. ನೆಕ್ಸ್ಟ್ ಅವನು ಮಿಕ್ಕಿರೋ ರಾಮನ್ ಪೂರ್ತಿಯಾಗಿ ತಿಂತಾನೆ. ಪ್ಯಾಲೇಸ್ನಲ್ಲಿರೋ ಬಾಂಗ್ ಹೇಗನ ಸರಿ ಲೇಕ್ನ ನೀರಿಂದ ತುಂಬಬೇಕು ಅಂತ ಅನ್ಕೊಂಡು ಒಂದು ಐಡಿಯಾ ಮಾಡ್ತಾಳೆ. ಅವಳು ಅವಳ ಕುಕಿಂಗ್ ಸ್ಕಿಲ್ ಇಂದ ರಾಯಲ್ ಫ್ಯಾಮಿಲಿ ಅಂಡ್ ಗ್ರ್ಯಾಂಡ್ ಕ್ವೀನ್ನ ಒಪ್ಪಿಸಿದ್ರೆ ಆಗ ಗ್ರ್ಯಾಂಡ್ ಕ್ವೀನ್ ನೀರಿಂದ ಲೇಕ್ನ ತುಂಬಿಸ್ತಾರೆ ಅಂತ ಅನ್ಕೊಂತಾಳೆ. ಸೊ ಈಗ ಬಾಂಗ್ ಅವಳ ಅಡುಗೆ ಸ್ಕಿಲ್ ಇಂದ ಗ್ರ್ಯಾಂಡ್ ಕ್ವೀನ್ ನ ಇಂಪ್ರೆಸ್ ಮಾಡಬೇಕು ಅಂತ ಡಿಸೈಡ್ ಆಗ್ತಾಳೆ. ನೆಕ್ಸ್ಟ್ ಬಾಂಗ್ ರಾಯಲ್ ಕಿಚನ್ ಒಳಗಡೆ ಹೋಗಿ ಗ್ರ್ಯಾಂಡ್ ಕ್ವೀನ್ಗೆ ಸರ್ವ್ ಮಾಡ್ತಿರೋ ಫುಡ್ ನ ನೋಡ್ತಾಳೆ. ಆಗ ರಾಯಲ್ ಶೆಫ್ ಬಾಂಗ್ ಹತ್ರ ಬಂದು ತುಂಬಾ ಜಲಸಿಂದ ನೀವು ನನ್ನ ಫುಡ್ ನ ಎಕ್ಸಾಮಿನ್ ಮಾಡಬಾರ್ದು ಅಂತ ಕ್ವೀನ್ಗೆ ಹೇಳ್ತಾನೆ. ಹಾಗೇನೆ ಅವ್ನ್ ಪ್ರಿಪೇರ್ ಮಾಡಿರೋ ಫುಡ್ ನ ಕ್ವೀನ್ಗೆ ತೋರ್ಸೋದಿಲ್ಲ. ಇದರಿಂದ ಬಾಂಗ್ಗೆ ರಾಯಲ್ ಶೆಫ್ ಮೇಲೆ ಕೆಟ್ಟು ಕೋಪ ಬರುತ್ತೆ. ಅದರಿಂದ ಅವಳು ರಾಯಲ್ ಶೆಫ್ ಜೊತೆ ಒಂದು ಕುಕಿಂಗ್ ಕಾಂಟೆಸ್ಟ್ ನ ಇಟ್ಕೊಳ್ಳೋಣ ಅಂತ ಚಾಲೆಂಜ್ ಮಾಡ್ತಾಳೆ. ಇನಿಷಿಯಲ್ ಆಗಿ ಶೆಫ್ ಆ ಕಾಂಟೆಸ್ಟ್ಗೆ ಒಪ್ಕೊಳ್ಳೋದಿಲ್ಲ. ಆದ್ರೆ ಕ್ವೀನ್ ಪದೇ ಪದೇ ರಾಯಲ್ ಶೆಫ್ಗೆ ಟೀಸ್ ಮಾಡೋದ್ರಿಂದ ಅವನಿಗೆ ಕೋಪ ಬಂದು ಕಾಂಟೆಸ್ಟ್ಗೆ ಒಪ್ಕೊಳ್ತಾನೆ. ಅದಾದ್ಮೇಲೆ ಸರ್ವೆಂಟ್ ಬೆಲ್ ಬಾರಿಸ್ತಾನೆ, ಕಾಂಟೆಸ್ಟ್ ಸ್ಟಾರ್ಟ್ ಆಗುತ್ತೆ. ಮೊದಲಿಗೆ ಆ ಶೆಫ್ ಕತ್ತಿ ತಗೊಂಡು ಒಳ್ಳೆ ಪರ್ಫೆಕ್ಷನ್ ಇಂದ ಕರೆಕ್ಟಾಗಿ ಕಟ್ ಮಾಡ್ತಾನೆ. ಹವೆವರ್ ಬಾಂಗ್ ಹ್ಯಾಂಡ್ ಶೆಫ್ಗಿಂತ ತುಂಬಾ ಫಾಸ್ಟ್ ಆಗಿ ಅಂಡ್ ಕ್ವಿಕ್ ಆಗಿ ಇರೋದ್ರಿಂದ ಅವಳು ಕುಕುಂಬರ್ ತುಂಬಾ ಸ್ಪೀಡ್ ಆಗಿ ಅಂಡ್ ಈಸಿಯಾಗಿ ಕಟ್ ಮಾಡಿ ಬಿಸಾಕ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಬಾಂಗ್ ಡಿಶ್ ರೆಡಿ ಆಗ್ಬಿಡುತ್ತೆ. ಅಂಡ್ ಹಾಗೇನೆ ಅವಳೇ ಫಸ್ಟ್ ಬೆಲ್ ಹೊಡಿತಾಳೆ. ಇದ್ರ ಅರ್ಥ ಏನಂದ್ರೆ ಬಾಂಗೇನೆ ಕಾಂಟೆಸ್ಟ್ ನ ವಿನ್ ಆಗಿದ್ದಾಳೆ ಅಂತ. ಆದ್ರೆ ಶೆಫ್ ಅಡ್ಗೆ ಮಾಡೋದಕ್ಕೆ ಸ್ಪೀಡ್ ಮುಖ್ಯನೇ ಇಲ್ಲ ಅನ್ನಲ್ಲ, ಆದ್ರೆ ಸ್ಪೀಡ್ ಜೊತೆ ಟೇಸ್ಟ್ ಕೂಡ ಇಂಪಾರ್ಟೆಂಟ್. ಇನ್ನ ಹೇಳ್ಬೇಕಂದ್ರೆ ಟೇಸ್ಟೇನೆ ತುಂಬಾ ಇಂಪಾರ್ಟೆಂಟ್ ಅಂತ ಕ್ವೀನ್ ಜೊತೆ ಆರ್ಗ್ಯೂ ಮಾಡ್ತಾನೆ. ಬಾಂಗ್ ಕೂಡ ಅದು ಒಪ್ಕೊಂಡು ಅಲ್ಲೇ ಇರೋ ರಾಯಲ್ ಶೆಫ್ ಇನ್ಸ್ಪೆಕ್ಟರ್ ಹತ್ರ ಅವಳ ಡಿಶ್ನ ಮತ್ತೆ ಚೆಫ್ ಡಿಶ್ನ ಟೇಸ್ಟ್ ಮಾಡಿ ಅಂತ ಹೇಳ್ತಾಳೆ. ಆ ಇನ್ಸ್ಪೆಕ್ಟರ್ ಎರಡು ಡಿಶ್ನ ಟೇಸ್ಟ್ ಮಾಡ್ತಾನೆ. ಆಗ್ಲೇನೆ ಅವನಿಗೆ ಬಾಂಗ್ ಡಿಶ್ ಸೂಪರ್ ಆಗಿ ಇಷ್ಟ ಆಗ್ಬಿಡುತ್ತೆ. ಅದರಿಂದ ಬಾಂಗ್ನ ಫೈನಲ್ ವಿನ್ನರ್ ಆಗಿ ಅನೌನ್ಸ್ ಮಾಡ್ತಾನೆ. ಸೊ ಈಗ ಬಾಂಗ್ ಏನೇ ರಾಯಲ್ ಕಿಚನ್ಗೆ ಇನ್ಚಾರ್ಜ್ ಆಗ್ತಾಳೆ. ಸೊ ಬಾಂಗ್ ಅವಳ ಹೊಸ ಅಧಿಕಾರನ ಉಪಯೋಗಿಸ್ಕೊಂಡು ಗ್ರ್ಯಾಂಡ್ ಕ್ವೀನ್ಗೆ ಸಪ್ಲೈ ಮಾಡೋ ಫುಡ್ನ ಅನಲೈಸ್ ಮಾಡ್ತಾಳೆ. ಆಗ್ಲೇನೆ ಬಾಂಗ್ ಗ್ರ್ಯಾಂಡ್ ಕ್ವೀನ್ ಮಂಡಿ ನೋವಿಂದ ಬಳಲ್ತಾ ಇದ್ದಾಳೆ ಅನ್ನೋ ವಿಷಯ ಅರ್ಥ ಆಗುತ್ತೆ. ಅದರಿಂದ ಬಾಂಗ್ ಕ್ವೀನ್ಗೋಸ್ಕರ ಒಂದ್ ಮೆದುವು ಡಿಶ್ನ ಪ್ರಿಪೇರ್ ಮಾಡಬೇಕು ಅನ್ಕೊಂಡು ಪೊಟ್ಯಾಟೊ ಪ್ಯಾರೆಟ್ ನ ಪ್ರಿಪೇರ್ ಮಾಡ್ತಾಳೆ. ಫಸ್ಟ್ ಬಾಂಗ್ ಒಂದ್ ಬಾಣ್ಲಿನಲ್ಲಿ ಹಸುವಿನ ಹಾಲು ಹಾಕ್ತಾಳೆ. ನೆಕ್ಸ್ಟ್ ಅದರಲ್ಲಿ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ನ ಹಾಕ್ತಾಳೆ. ಅದಾದ್ಮೇಲೆ ಕ್ವೀನ್ ಆ ಹಸುವಿನ ಹಾಲು ಮಿಕ್ಸ್ ನ ಟೇಸ್ಟ್ ಮಾಡ್ತಾಳೆ. ಅದಾದ್ಮೇಲೆ ಬೇಯಿಸಿರೋ ಪೊಟ್ಯಾಟೋಸ್ನ ಆ ಹಾಲ್ ಒಳಗಡೆ ಹಾಕ್ತಾಳೆ. ಸ್ವಲ್ಪ ಹೊತ್ನಲ್ಲೇ ಆ ಡಿಶ್ ರೆಡಿ ಆಗುತ್ತೆ. ಕ್ವೀನ್ ಆ ಡಿಶ್ ಮೇಲೆ ಡೆಕೋರೇಷನ್ ಕೂಡ ಮಾಡ್ತಾಳೆ. ನೆಕ್ಸ್ಟ್ ಕ್ವೀನ್ ಆ ಡಿಶ್ನ ಗ್ರ್ಯಾಂಡ್ ಕ್ವೀನ್ ಹತ್ರಕ್ಕೆ ತಗೊಂಡು ಹೋಗ್ತಾಳೆ. ಬಾಂಗ್ ಮಾಡಿರೋ ಫುಡ್ನ ತಿಂದು ಕ್ವೀನ್ ತುಂಬಾ ಎಂಜಾಯ್ ಮಾಡ್ತಾಳೆ. ಆದ್ರೆ ಆ ಡಿಶ್ನಲ್ಲಿ ಸ್ವಲ್ಪ ಡಿಫಾಲ್ಟ್ ಕೂಡ ಇರುತ್ತೆ. ಸೊ ಗ್ರ್ಯಾಂಡ್ ಕ್ವೀನ್ ಆ ಡಿಫಾಲ್ಟ್ ಬಗ್ಗೆ ಬಾಂಗ್ಗೆ ಹೇಳ್ತಾಳೆ. ಆಕ್ಚುಲಿ ಆಗಿ ಆ ಡಿಶ್ ಬಿಸಿಯಾಗಿದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಬಾಂಗ್ ಅದನ್ನ ಕ್ವೀನ್ ಹತ್ರ ತರೋಷ್ಟ್ರಲ್ಲಿ ಆರೋಗಿರುತ್ತೆ. ಅದರಿಂದ ಆ ಡಿಶ್ ಟೇಸ್ಟ್ ಕೂಡ ಚೇಂಜ್ ಆಗಿರುತ್ತೆ. ಬಾಂಗ್ ಗ್ರ್ಯಾಂಡ್ ಕ್ವೀನ್ ಮಾತನ್ನ ಕೇಳಿಸ್ಕೊಂಡು ತುಂಬಾ ಸ್ಯಾಡ್ ಆಗಿ ಫೀಲ್ ಆಗ್ತಾಳೆ. ಹಾಗೇನೆ ಅವಳು ಅವಳ ಪ್ಯಾಲೇಸ್ಗೆ ರಿಟರ್ನ್ ಆಗ್ತಿರ್ಬೇಕಾದ್ರೆ ದಾರಿಲಿ ಬಾಂಗ್ಗೆ ಒಂದು ಐಡಿಯಾ ಹೊಡೆಯುತ್ತೆ. ಆಕ್ಚುಲಿ ಡಿಶ್ನ ಯಾವ ತರ ತಗೊಂಡೋದ್ರೆ ಅದ್ರ ಟೇಸ್ಟ್ ಚೇಂಜ್ ಆಗದೆ ಹಾಗೆ ಇರುತ್ತೆ ಅನ್ನೋದ್ರ ಬಗ್ಗೆ ಬಾಂಗ್ ತಿಳ್ಕೊಳ್ತಾಳೆ. ನೆಕ್ಸ್ಟ್ ಬಾಂಗ್ ಒಂದ್ ಬಟ್ಟೆನ ಹೊಲ್ದು ಅವಳ ಮೇಡ್ಗೆ ಕೊಟ್ಟು ಅದ್ರಲ್ಲಿರೋ ಇನ್ಸ್ಟ್ರಕ್ಷನ್ಗೆ ಮ್ಯಾಚ್ ಆಗೋ ತರ ಒಂದು ಫುಡ್ ಡೆಲಿವರಿ ಕ್ಯಾರಿಯರ್ನ ಪ್ರಿಪೇರ್ ಮಾಡಿಸು ಅಂತ ಅವಳ ಮೇಡ್ನ ರಾಯಲ್ ಇಂಜಿನಿಯರ್ಸ್ ಹತ್ರ ಕಳಿಸ್ತಾಳೆ. ರಾಯಲ್ ಇಂಜಿನಿಯರ್ಸ್ ಕೂಡ ಬಾಂಗ್ ಹೇಳಿರೋ ತರಾನೇ ಕ್ಯಾರಿಯರ್ಸ್ನ ಪ್ರಿಪೇರ್ ಮಾಡ್ತಾರೆ. ಆ ಕ್ಯಾರಿಯರ್ಸ್ ಸುತ್ತ ಬಾಂಗ್ ಹೊಲ್ದಿರೋ ಕ್ಲಾತ್ನ ಫಿಕ್ಸ್ ಮಾಡ್ತಾರೆ. ಇದಾದ್ಮೇಲೆ ಬಾಂಗ್ ಟೇಸ್ಟಿ ಫುಡ್ ಪ್ರಿಪೇರ್ ಮಾಡ್ತಾಳೆ. Next delivery servants Bong prepare ಮಾಡಿಸಿರೋ ಕ್ಯಾರೇಜ್ ಇಂದ ಫುಡ್ನ ಗ್ರ್ಯಾಂಡ್ ಕ್ವೀನ್ ಹತ್ರ ತಗೊಂಡೋಗ್ತಾರೆ. ಗ್ರ್ಯಾಂಡ್ ಕ್ವೀನ್ ಕೂಡ ಹಾಟ್ ಆಗಿರೋ ಫುಡ್ನ ರಿಸೀವ್ ಮಾಡ್ತಾಳೆ. ಹಾಗೇನೆ ಆ ಫುಡ್ನ ತಿಂದು ತುಂಬಾ ಎಂಜಾಯ್ ಮಾಡ್ತಾಳೆ. ಆಕ್ಚುಲಿ ಏನು ಉಳಿಸ್ತೇನೆ ಫುಲ್ ಎಲ್ಲಾನು ತಿಂತಾಳೆ. ಡೆಲಿವರಿ ಸರ್ವೆಂಟ್ಸ್ ಕೂಡ ಬಾಂಗ್ ಹತ್ರ ಬಂದು ಈ ಗುಡ್ ನ್ಯೂಸ್ನ ಬಾಂಗ್ಗೆ ಹೇಳ್ತಾರೆ. ಈಗ ಬಾಂಗ್ ಮಾಡಿರೋ ಆ ಇನ್ವೆನ್ಷನ್ ಸೂಪರ್ ಸಕ್ಸಸ್ ಆಗಿರುತ್ತೆ. ಸ್ವಲ್ಪ ದಿನದ ನಂತರ ಕಿಂಗ್ ಒಂದ್ ದೊಡ್ಡ ಪಾರ್ಟಿನ ಅರೇಂಜ್ ಮಾಡಿ ಆ ದೇಶದಲ್ಲಿರೋ ದೊಡ್ಡ ದೊಡ್ಡವ್ರನ್ನೆಲ್ಲ ಆ ಪಾರ್ಟಿಗೆ ಇನ್ವೈಟ್ ಮಾಡಿರ್ತಾನೆ. ಬಟ್ ಆ ದಿನ ರಾತ್ರಿ ರಾಜ್ಯದಲ್ಲಿರೋ ಸ್ವಲ್ಪ ಜನ ದ್ರೋಹಿಗಳಿಂದ ರಾಯಲ್ ಕಿಚನ್ ಅಲ್ಲಿರೋ ಸರ್ವೆಂಟ್ಸ್ ಎಲ್ಲರಿಗೂ ಕೂಡ ಹುಷಾರಿಲ್ದಂಗ ಆಗ್ಬಿಡುತ್ತೆ. ಇದರಿಂದ ರಾಯಲ್ ಸ್ಟಾಫ್ ಯಾರು ಕೂಡ ಇರಲ್ಲ. ಇದು ತಿಳ್ಕೊಂಡು ಬಾಂಗ್ ಕಿಂಗ್ಗೆ ಹೆಲ್ಪ್ ಮಾಡ್ಬೇಕು ಅನ್ಕೊಂಡು ಡಿಸೈಡ್ ಆಗ್ತಾಳೆ. ಇದರಿಂದ ಅವಳು ಪಾರ್ಟಿಯಿಂದ ಬಂದು ರಾಯಲ್ ಕಿಚನ್ ಒಳಗೆ ಎಂಟ್ರಿ ಆಗ್ತಾಳೆ. ಅಲ್ಲೇನೆ ಬಾಂಗ್ ಕಿಚನ್ ಅಲ್ಲಿ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದನ್ನ ನೋಟಿಸ್ ಮಾಡ್ತಾಳೆ. ಆಕ್ಚುಲಿ ಆ ದಿನ ಬರ್ಬೇಕಿರೋ ಗ್ರಾಸರೀಸ್ ಯಾವ್ದು ಕೂಡ ಬಂದಿರಲ್ಲ. ಏಂತಕಂದ್ರೆ ಕಿಂಗ್ಗೆ ಮೋಸ ಮಾಡೋಕೆ ಅಂತಾನೆ ಸ್ವಲ್ಪ ಜನ ಗ್ರಾಸರೀಸ್ ನ ದಾರಿಲೇ ನಾಶ ಮಾಡಿರ್ತಾರೆ. ಈಗ ಕಿಚನ್ ಅಲ್ಲಿ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಮಾತ್ರನೇ ಇರ್ತವೆ. ಸೊ ಈಗ ಬಾಂಗ್ ಅದರಿಂದಾನೇ ಕ್ರಿಯೇಟಿವ್ ಆಗಿ ಏನಾದ್ರೂ ಮಾಡ್ಬೇಕಂತ ಡಿಸೈಡ್ ಆಗ್ತಾಳೆ. ಸೊ ಈಗ ಕ್ವೀನ್ ಅವಳ ಮೇಡ್ ಜೊತೆ ಹಾಗೇನೆ ಅಲ್ಲಿರೋ ಸ್ವಲ್ಪ ಜನಗಳ ಜೊತೆ ಸೇರಿ ಯುನಿಕ್ ಆಗಿರೋ ಪೊಟ್ಯಾಟೊ ಡಿಶ್ ನ ಪ್ರಿಪೇರ್ ಮಾಡ್ತಾಳೆ. ಬಾಂಗ್ ಒಂದ್ ಪೊಟ್ಯಾಟೊನ ತಗೊಂಡು ಅದನ್ನ ಕಟ್ ಮಾಡಿ ಅದನ್ನ ಒಂದ್ ದೊಡ್ಡ ಮುಳ್ಳಿಗೆ ಸಿಕ್ಸಿ ಡೀಪ್ ಫ್ರೈ ಮಾಡ್ತಾಳೆ. ಇದರಿಂದ ಪೊಟ್ಯಾಟೊ ಕ್ರಂಚಿ ಆಗಿ ಅಂಡ್ ಕ್ರಿಸ್ಪಿ ಆಗುತ್ತೆ. ನೆಕ್ಸ್ಟ್ ಆ ಡಿಶ್ ನ ಪಾರ್ಟಿಗೆ ಕಳಿಸ್ತಾಳೆ. ಪಾರ್ಟಿಗೆ ಬಂದಿರೋ ಗೆಸ್ಟ್ ಆ ಡಿಶ್ ನ ನೋಡಿ ಸ್ವಲ್ಪ ಅನ್ಹ್ಯಾಪಿ ಆಗ್ತಾರೆ. ಆಕ್ಚುಲಿ ಅವರು ರಾಯಲ್ ಆಗಿರೋ ಡಿಶ್ಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಬಟ್ ಅವರು ಆ ಪೊಟ್ಯಾಟೊನ ತಿಂದಿದ ತಕ್ಷಣನೇ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಆ ಪೊಟ್ಯಾಟೊ ಟೇಸ್ಟ್ನ ನೋಡಿ ಪಾರ್ಟಿಗೆ ಬಂದಿರೋರು ಎಲ್ಲರೂ ಕೂಡ ಸ್ಟನ್ ಆಗ್ಬಿಡ್ತಾರೆ. ಅವ್ರಿಗೆ ಆ ಪೊಟ್ಯಾಟೊ ಸೂಪರ್ ಆಗಿ ಇಷ್ಟ ಆಗ್ಬಿಡುತ್ತೆ. ಈಗ ಬಾಂಗ್ ಎರಡನೇ ಡಿಶ್ನ ಪ್ರಿಪೇರ್ ಮಾಡೋಕೆ ರೆಡಿ ಆಗ್ತಾಳೆ. ಈಗ ಕಿಚನ್ ಅಲ್ಲಿ ಮಾಂಸ ಏನು ಇಲ್ಲದೆ ಇರೋದ್ರಿಂದ ಬಾಂಗ್ ವೆಜ್ ಬೀನ್ಸ್ನ ಪ್ರಿಪೇರ್ ಮಾಡಿ ಮ್ಯಾಕ್ಡೊನಾಲ್ಡೋ ಅನ್ನೋ ನೇಮ್ನ ಇಡ್ತಾಳೆ. ಆಕ್ಚುಲಿ ಬಾಂಗ್ ಮಾಡ್ರನ್ ಮೆಕ್ಡೊನಾಲ್ಡೋ ಇಂದ ಇನ್ಸ್ಪೈರ್ ಆಗಿ ಅವಳು ಪ್ರಿಪೇರ್ ಮಾಡಿರೋ ಡಿಶ್ಗೆ ನೇಮ್ ಇಡ್ತಾಳೆ. ಪಾರ್ಟಿನಲ್ಲಿರೋರೆಲ್ಲರೂ ಆ ಮೆಕ್ಡೊನಾಲ್ಡೋನ ತಿಂತಾರೆ. ಆ ಡಿಶ್ನ ತಿಂದಿದ ತಕ್ಷಣನೇ ಗೆಸ್ಟ್ ಬಾಯ್ ಎಲ್ಲರಲ್ಲೂ ನೀರು ಸೋರುತ್ತೆ. ಸೊ ಇದರಿಂದಾನೇ ಗೊತ್ತಾಗುತ್ತೆ ಆ ಮೀಲ್ ಎಷ್ಟು ಟೇಸ್ಟಿ ಆಗಿದೆ ಅಂತ. ಇನ್ನು ಫೈನಲ್ ಆಗಿ ಬಾಂಗ್ ಅವ್ರ ಫೈನಲ್ ಮೀಲ್ನ ಪ್ರಿಪೇರ್ ಮಾಡೋಕೆ ರೆಡಿ ಆಗ್ತಾಳೆ. ಬಾಂಗ್ ಕ್ಲಾಸಿಕ್ ಜೆಲ್ಲಿ ಡೆಸರ್ಟ್ನ ಪ್ರಿಪೇರ್ ಮಾಡ್ತಾಳೆ. ಹಾಗೇನೆ ಅದ್ರ ಮೇಲೆ ಒಂದು ಮೆಸೇಜ್ನು ಕೂಡ ಬರ್ದಿರ್ತಾಳೆ. ಹಾಗೇನೆ ಅದನ್ನ ಫಾರ್ಚೂನ್ ಜೆಲ್ಲಿ ಅಂತ ಹೆಸರಿಟ್ಟಿರ್ತಾಳೆ. ಗೆಸ್ಟ್ ಎಲ್ಲರೂ ಕೂಡ ಜೆಲ್ಲಿನ ತಿಂದು ಬಾಂಗ್ ಬರ್ದಿರೋ ಮೆಸೇಜ್ನ ನೋಡಿ ತುಂಬಾ ಎಕ್ಸೈಟ್ ಆಗ್ತಾರೆ. ಕಿಂಗ್ಗೆ ಆಗದೆ ಇರೋರು ಆ ಪಾರ್ಟಿನ ಕೆಡಿಸ್ಬೇಕು ಅಂತ ಟ್ರೈ ಮಾಡಿದ್ರು ಕೂಡ ಬಾಂಗ್ ಹೆಲ್ಪ್ ಇಂದ ಪಾರ್ಟಿ ಫುಲ್ ಹಿಟ್ ಆಗ್ಬಿಡುತ್ತೆ. ನೆಕ್ಸ್ಟ್ ಗ್ರ್ಯಾಂಡ್ ಕ್ವೀನ್ ಬಾಂಗ್ ಡಿಶ್ಗೆ ಇಂಪ್ರೆಸ್ ಆಗಿ ಅವಳನ್ನ ಏನಾದ್ರೂ ಕೇಳ್ಕೊ ಅಂತ ಹೇಳ್ತಾಳೆ. ಆಗ ಇಮಿಡಿಯೇಟ್ ಆಗಿ ಬಾಂಗ್ ಲೇಕ್ ನ ನೀರಿಂದ ತುಂಬಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾಳೆ.
ಗ್ರ್ಯಾಂಡ್ ಕ್ವೀನ್ ಅದಕ್ಕೆ ಒಪ್ಕೊಂಡು ಲೇಕ್ ತುಂಬಿಸಿ ಅಂತ ಸರ್ವೆಂಟ್ಸ್ಗೆ ಆರ್ಡರ್ ಮಾಡ್ತಾಳೆ. ಬಟ್ ಅದು ನೈನ್ಟೀನ್ ಸೆಂಚುರಿ ಆಗಿರೋದ್ರಿಂದ ಲೇಕ್ನ ತುಂಬಿಸೋಕೆ ಅಡ್ವಾನ್ಸ್ ಟೆಕ್ನಾಲಜಿ ಏನೂ ಇರೋದಿಲ್ಲ. ಇದರಿಂದ ಸರ್ವೆಂಟ್ಸ್ ಬಕೆಟ್ ಇಂದ ಲೇಕ್ನ ತುಂಬೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಪ್ರೊಸೆಸ್ ತುಂಬಾ ಸ್ಲೋ ಆಗಿರುತ್ತೆ. ಸರ್ವೆಂಟ್ಸ್ ಕೂಡ ಲೇಕ್ ಇಂದ ತುಂಬಾ ದೂರ ಇರೋ ಬಾವಿಯಿಂದ ನೀರ್ನ ತೋಡಿ ಲೇಕ್ ಹತ್ರ ತಂದಿರ್ತಾರೆ. ಅದನ್ನ ನೋಡಿ ಬಾಂಗ್ಗೆ ಕೆಟ್ಟ ಕೋಪ ಬರುತ್ತೆ. ನೆಕ್ಸ್ಟ್ ಬಾಂಗ್ಗೆ ಒಂದು ಐಡಿಯಾ ಬರುತ್ತೆ. ಅದೇನಪ್ಪಾ ಅಂದ್ರೆ ಬಾಂಗ್ ಬಾವಿ ಹತ್ರದಿಂದ ಲೇಕ್ ವರ್ಗು ಎಲ್ಲಾರನ್ನು ಲೈನ್ ಆಗಿ ನಿಲ್ಸಿ ಬಕೆಟ್ ನ ಪಾಸ್ ಮಾಡಿಸ್ತಾಳೆ. ಸರ್ವೆಂಟ್ಸ್ಗೂ ಕೂಡ ಈಗ ಅವ್ರ ಕೆಲಸ ಈಸಿ ಆಗಿ ಅನ್ಸುತ್ತೆ. ಎಲ್ಲರೂ ಕೂಡ ಅವ್ರ ಕೆಲಸನ ಕಂಟಿನ್ಯೂ ಮಾಡ್ತಾರೆ. ಹಾಗೆ ಸ್ವಲ್ಪ ದಿನಗಳು ಕಳೆದೋಗುತ್ತೆ. ಆದ್ರೂ ಕೂಡ ಲೇಕ್ ಪೂರ್ತಿ ಫಿಲ್ ಆಗಿರೋದಿಲ್ಲ. ಅದನ್ನ ನೋಡಿ ಬಾಂಗ್ ವೆಯ್ಟ್ ಮಾಡಿ ಮಾಡಿ ತುಂಬಾ ಟಯರ್ಡ್ ಆಗ್ಬಿಡ್ತಾಳೆ. ಆದ್ರೆ ಅದೇ ಟೈಮ್ಗೆ ಲಕ್ಕಿಲಿ ಮಳೆ ಸ್ಟಾರ್ಟ್ ಆಗುತ್ತೆ. ಅದು ಕೂಡ ತುಂಬಾ ಜೋರಾಗಿ ತುಂಬಾ ದಿನಗಳವರೆಗೆ ಮಳೆ ಬರುತ್ತೆ. ಇದರಿಂದ ಆ ಲೇಕ್ ಕೂಡ ಕ್ವಿಕ್ ಆಗಿ ಫಿಲ್ ಆಗುತ್ತೆ. ಸೊ ಬಾಂಗ್ ಇದರಿಂದ ಹ್ಯಾಪಿ ಫೀಲ್ ಆಗಿ ಮಳೆಯಲ್ಲೇನೆ ಡ್ಯಾನ್ಸ್ ಮಾಡ್ತಾಳೆ. ಸ್ವಲ್ಪ ಸಮಯದಲ್ಲೇನೆ ಲೇಕ್ ಫಿಲ್ ಆಗೋಗುತ್ತೆ. ಬಾಂಗ್ ಲೇಕ್ ಹತ್ರ ಹೋಗಿ ಅವನ್ನ ನೇಮ್ನ ಒಂದ್ ಕಲ್ ಮೇಲೆ ಬರ್ದು ಲೇಕ್ ಒಳಗಡೆ ಜಿಗಿತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಬಾಂಗ್ ಒಂದು ಹಾಸ್ಪಿಟಲ್ ಬೆಡ್ ಮೇಲೆ ಅವನ್ ಬಾಡಿಲೇನೆ ಎಚ್ಚರಗೊಳ್ತಾನೆ. ಆಗ ಅವನ್ ಸುತ್ತಮುತ್ತ ಪೊಲೀಸ್ ಕೂತಿರ್ತಾರೆ. ಅದನ್ನ ನೋಡಿ ಬಾಂಗ್ ಅವರಿಂದ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಆದ್ರೆ ಆ ಆಫೀಸರ್ಸ್ ಅವನ್ನ ನೋಡ್ಬಿಡ್ತಾರೆ. ಇದರಿಂದ ಇಮಿಡಿಯೇಟ್ ಆಗಿ ಬಾಂಗ್ ಅವರಿಂದ ತಪ್ಪಿಸ್ಕೊಂಡು ಓಡೋಗ್ತಾನೆ. ಆದ್ರೆ ಆ ಇಬ್ರು ಆಫೀಸರ್ಸ್ ಕೂಡ ಬಾಂಗ್ನ ಇಟ್ಕೊಳ್ಳೋಕ್ ಬರ್ತಾರೆ. ಬಾಂಗ್ ಹಾಸ್ಪಿಟಲ್ ಬಿಲ್ಡಿಂಗ್ ಇಂದ ರೋಡ್ ಮೇಲೆ ಜಿಗಿತಾನೆ. ಅದಾದ್ಮೇಲೆ ಪೊಲೀಸಿಂದ ಎಸ್ಕೇಪ್ ಆಗಿ ಒಂದು ಲೈಬ್ರರಿಗೆ ಹೋಗ್ತಾನೆ. ಅಲ್ಲಿ ಅವನು ಒಂದು ಹಿಸ್ಟರಿ ಬುಕ್ನ ಹುಡುಕ್ತಾನೆ. ಆಗ್ಲೇ ಅವನು ಜೋಸೆನ್ ಡೈನಸ್ಟಿ ಬುಕ್ನ ತಗೊಂಡು ಓದಿ ಒಂದ್ ಚಿಕ್ಕ ಸ್ಮೈಲ್ ಮಾಡ್ತಾನೆ. ಏಂತಕ್ಕಂದ್ರೆ ಈಗ ಬಾಂಗ್ ಕೂಡ ಆ ಹಿಸ್ಟರಿಯಲ್ಲಿ ಒಬ್ಬ ಪಾರ್ಟ್ ಆಗಿರ್ತಾನೆ. ನೆಕ್ಸ್ಟ್ ಪೊಲೀಸರು ಕೂಡ ಲೈಬ್ರರಿಗೆ ಬರ್ತಾರೆ. ಬಾಂಗ್ ಮತ್ತೆ ತಪ್ಪಿಸ್ಕೊಳ್ಳೋಕೆ ಟ್ರೈ ಮಾಡ್ತಾನೆ. ಆದ್ರೆ ಈ ಸಾರ್ತಿ ಪೊಲೀಸ್, ನಾವು ನಿನ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿಲ್ಲ, ನಿನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಬಂದಿದ್ದು ಅಂತ ಬಾಂಗ್ಗೆ ಹೇಳ್ತಾರೆ. ಆಕ್ಚುಲ್ ಆಗಿ ಬಾಂಗ್ ಪಾಸ್ಟ್ಗೆ ಹೋಗಿ ಬಂದಿರೋದ್ರಿಂದ ಪ್ರೆಸೆಂಟ್ ಅಲ್ಲಿ ಒಂದ್ ಚಿಕ್ಕ ಚೇಂಜ್ ಅನ್ನೋದು ಆಗಿರುತ್ತೆ. ಈಗ ಪೊಲೀಸ್ ಬಾಂಗ್ನ ಅರೆಸ್ಟ್ ಮಾಡದೆ ಅವನ ಪ್ರೊಟೆಕ್ಟ್ ಮಾಡ್ತಿರ್ತಾರೆ. ಆಕ್ಚುಲ್ ಆಗಿ ಬಾಂಗ್ ಅವ್ನ ಹೈ ಆಫೀಸರ್ಸ್ ನ ಕರಪ್ಷನ್ ಬಗ್ಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಿರ್ತಾನೆ. ಇದರಿಂದ ಬಾಂಗ್ ನ ಸಾಯಿಸ್ಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ಇದನ್ನ ಕೇಳಿಸ್ಕೊಂಡು ಬಾಂಗ್ ಕೂಡ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಅವನ ಹತ್ರ ಇರೋ ಲ್ಯಾಪ್ಟಾಪ್ ಒಳಗಡೆ ಆ ವಿಷಯದ ಬಗ್ಗೆ ಸರ್ಚ್ ಮಾಡ್ತಾನೆ. ಅದು ನಿಜಾನೇ ಅಂತ ತಿಳಿದಿದ್ರಿಂದ ರಿಲೀಫ್ ಆಗ್ತಾನೆ. ಇನ್ನು ಮೂವಿ ಲಾಸ್ಟ್ ಅಲ್ಲಿ ಬಾಂಗ್ ಒಂದ್ ಸ್ಟ್ರೀಟ್ ಅಲ್ಲಿ ನಿಂತ್ಕೊಂಡಿರ್ತಾನೆ. ಆಗ ಅವನು ಪಾಸ್ಟ್ನಲ್ಲಿ ನಡೆದ ಚಿಕ್ಕ ಚಿಕ್ಕ ಇನ್ಸಿಡೆಂಟ್ಸ್ ಕೂಡ ಯಾವ ತರ ಫ್ಯೂಚರ್ ಅಲ್ಲಿ ಎಫೆಕ್ಟ್ ಆಗಿದೆ ಅಂತ ಯೋಚನೆ ಮಾಡ್ತಿರ್ತಾನೆ. ಇಲ್ಲಿಗೆ ಈ ಸೀರೀಸ್ ಎಂಡ್ ಆಗುತ್ತೆ. ಸೊ ಡ್ರಾಮಾ ಲವರ್ಸ್, ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಯಾವ ಸೀನ್ ನಿಮ್ಗೆ ಜಾಸ್ತಿ ಇಷ್ಟ ಆಯಿತು ಅದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.
Support ಮಾಡಿ.